ಯಾರೋ ಒಬ್ಬ ದನ ಕಾಯ್ಸ್ಕೊಂಡು ಹೋಗ್ಯಾನ. ಸೈಡಿಗೆ ಹಾಕ್ಬೇಕು ಅದಕ್ಕೆ. ಲಾರಿದವನ ಹೆಸರಿರ್ಬೇಕು. ಏ ಇಲ್ಲ, ಅದು ಒಟ್ಟು ಖಾಲಿ ಹೇಳಕ್ ಬರ ಅದಕ್ಕೆ. ಕೂಡಿಸ್ಕೊಂಡ್ಗ ರೋಡ್ ಮ್ಯಾಗ ಹಿಂಗೆ ಹೋತಾವ ದನಗಳು, ಒಂದ್ರ ಗೊತ್ತೂ ಆಗಲ್ಲ, ಪಟ್ಟನೆ ಬಂದಿಲ್ಲ ಅವು ಲಾರಿಗಳು ಬ್ರೇಕ್ ನಿಂತ. ಸೊ ಗುಡ್ ಮುಂಜಾನೆ. ನಿನ್ನೆ ರಾತ್ರಿ ನಸುಕನಾಗ ಮೂರು ಆಗಿತ್ತೇನೋ, ಇಲ್ಲಿ ಪೆಟ್ರೋಲ್ ಬಂಕ್ ಮಲ್ಕೊಂಡಿದ್ದೆವು, ಟೆಂಟ್ ಹಾಕೊಂಡು. ಸೊ ಈಗ ಇಲ್ಲಿ ಮತ್ತೆ ಪ್ಯಾಕ್ ಮಾಡ್ಕೊಂಡು ಹೊಂಟಿದ್ದೀವಿ ಸೀದಾ. ನಮ್ಮ ಎಲ್ಲಿ ತನಕ ಹೋಗ್ತೇವೆ ಗೊತ್ತಿಲ್ಲ, ಇವತ್ತು ಹೋಗ್ಬೇಕನ್ನೋದ. ನೋಡ್ರಿ ಈಗ ಸೀದಾ ಇವತ್ತು ಎಲ್ಲಿ ಎಷ್ಟು ಕಿಲೋಮೀಟ್ರ್ ಹೋಗ್ತೇವೆ ಏನು ಸುದ್ದಿ ಗೊತ್ತಿಲ್ಲ. ಆಗ್ರಾ ಎಲ್ಲಿದು ಮುನ್ನೂರ ಎಂಬತ್ತೆಂಟದ ಐದುನೂರ ಮೂವತ್ತೈದು ಗಂಟೆ ತೋರಿಸ್ತದ. ರಾತ್ರಿ ಕಮ್ಮಿ ತೋರಿಸ್ತದೆ, ಈಗ ತೋರಿಸ್ತದೆ ಟ್ರಾಫಿಕ್ ಇರುತ್ತೆ. ಸೊ ಡೆಲ್ಲಿನ ಐವತ್ತು ಕಿಲೋಮೀಟ್ರ್ಲಿಕ್ಕೆ ಔಟರ್ ರಿಂಗ್ ರೋಡ್ ತೋರ್ತದ. ಔಟರ್ ರಿಂಗ್ ರೋಡ್ಲೆ ಸೀದಾ ಯಮುನಾ ಹೈವೇಗೆ ಕಲಿತದ ಅದು. ಯಮುನಾ ಹೈವೇ ಕಲಿತಂದ್ರೆ ಸೀದಾ ಮತ್ತೆ ಆಗ್ರಾ ತನ ಎಲ್ಲಿ ಹೊರ ಹಾಕ್ತಿದ್ದಿಲ್ಲ. ಬಟ್ ನಮ್ಮ ಡೆಲ್ಲಿಗೆ ಏನು ಟ್ರಾಫಿಕ್ ಹತ್ತಲ್ಲ, ಒಳಗೆ ಸಿಟಿಯಾಗೇನು ಹೋಗೋ ಜೊರತೆ ಇಲ್ಲ, ಮೋಟ ಹತ್ತಲ್ಲ. ಯಮುನಾ ಎಕ್ಸ್ಪ್ರೆಸ್ ಇದೆ Noida to Agra. Delhi touch ಆಗಲ್ಲ, ನಾವು ಡೆಲ್ಲಿಗೆ ಹೋದ್ರೆ ಬರ್ತಿತ್ತು. ಬಟ್ ನಾವು ಈಗ ಔಟರ್ ಬಂದಿರ್ತೀವಲ್ಲ ಡೆಲ್ಲಿಲೇ ಔಟ್ ಕೊಲ್ಲ ನಂಗಿದ್ ಕೊಡತ್ತಾಡ್ರ ನೀರು. ಅಲಿಗರ ಮಥುರಾ ಆಗ್ರಾ ಎರಡುನೂರ ಐದು ರೂಪಾಯಿ ಆಗ್ರಾ ಆಗ್ರಾ.
आगरा ब्लॉग में आ रहा हूँ, ब्लॉग में आ रहा हूँ, ब्लॉग बना रहे हो भाई?
ಹಾಂ ಹಾಂ
यूट्यूब पे, यूट्यूब पर कब डालोगे ब्लॉग? कब डालोगे?
ಕಿತ್ನಾ ಜಿ ಭೈ?
कब? अभी दो तीन दिन।
ಎರಡುನೂರ ಐದು ರೂಪಾಯಿ ಆಯ್ತಪ್ಪ. ನೀರು ಕುಡಿ, ನೀರು ಕುಡಿ ಅಣ್ಣ. ನೋಡ್ರಿ ಸೀದಾ ಈಗ welcome to Agra inner ring road.
ಸೊ ಆಗ್ರಾ ದಾಂಟಿ ಮುಂದೆ ಝಾನ್ಸಿಗೆ ಹೋಗ್ಬೇಕಾದ್ರ ಗ್ವಾಲಿಯರ್ ದಾಂಟಿ ಇಲ್ಲೊಂದು ಧಾಬಾ ಐತೆ, ಯಾವುದು ಹಿಂದೆ ಬರ್ದ ಗೊತ್ತಿಲ್ಲ. ಈ ಧಾಬಾದಾಗ ಉಳ್ಳುಕ್ ನಿಲ್ಸಿದ ಉಳ್ಳುಕ ಇಲ್ಲಿ ನೀರು ಬಿಟ್ರಂಗೆ ಜಳಕ ಎಲ್ಲ ಐತತೆ ಮಾಡಿದೆವು. ಶಿಸ್ತು ಒಂದೂವರೆಗೆ ಬಂದವ್ರೀಗ ಟೈಮ್ ಹಿಡ್ದ ಆರಾಗೆ ಟೈಮ, ಐದು ಐವತ್ತು ಹೋದಲ್ಲ ಹೋಗಪ್ಪ ಆರಾಗೆ ಟೈಮ. ಸೊ ಯಾಕಂದ್ರೆ ಬಿಸಿಲು ಭಾಳ ಐತೆ ತಳಿ ಕೂತಿದ್ದೀವಿ ಇಲ್ಲಿ ಶಿಸ್ತು. ಪಾಪರು ಎಲ್ಲ ಮಂಕೋಕ್ ಜಾಗ ಕೊಟ್ಟರು, ಏರ್ಕೋಲ್ ಹಚ್ಚಿದ್ರು, ಎಲ್ಲ ಮಾಡಿದ್ರು. ಬಟ್ ಭಾರಿ ಒಳ್ಳೆ ಮನುಷ್ಯ. ಏನೇ ಉಂಡ್ರು ಭಾಳ ಐದುನೂರು ರೂಪಾಯಿ ಆಯ್ತು. ಚಲ್ತಿದ್ವಿ by, thank you so much. ಪಾಪ ಅವ್ರು ನಮಗೆ ಭಾಳ ಸಪೋರ್ಟ್ ಮಾಡಿದ್ರು. ಆರಾಮ್ ರೆಸ್ಟ್ ಮಾಡಿರಿ, ಊಟ ಮಾಡಿರಿ, ಮ ಜಳಕ ಮಾಡೋಕೆ ಮತ್ತು ಮೋಟ್ರ್ ಚಾಲೂ ಮಾಡಿ ನೀರು ಕೊಟ್ಟರು. ತಣ್ಣ ನೀರು ಬಿಸಿಲು ನೀರ್ದಾಗ ಮಸ್ತ್ ಜಳಕ ಮಾಡ್ದೆವು. ಈಗ ಮತ್ತೆ ನೈಟ್ ರೈಡ್ ಮಾಡ್ಬೇಕಾದ್ರೆ ನಾವು ಆ್ಯಕ್ಚುಲಿ ಲೇಟ್ ಮಾಡಿದ್ವು. ಈಗ ನೋಡ್ರಿ, ಈಗ ಆರು ಆಗ್ಯದ, ಬಿಡಮ್ ಬಿಸಿಲು ಕಮ್ಮಿ ಆಗ್ಯದ. ಈಗ ಕಮ್ಮಿ ಒಂದು ನಾಲ್ಕೈದು ನೂರು ಕಿಲೋಮೀಟ್ರ್ ಹೋಗ್ಬೇಕನ್ನೋದು ರಾತ್ರಿ ತನ ಎಟ್ರ ತನ ಹೋದ ಮತ್ತೆ ಮಂಗ ಮಾಡೋದಲ್ಲಿ ಹೋಗಿ ಬರ್ರಿ. ಬಟ್ ಈ ಹೋಗೋಳಿಗೆ ಇಷ್ಟು ಯಾಕೆ ಖರ್ಚು ಮಾಡ್ತಿದ್ವಪ್ಪ ಅಂದ್ರೆ ನಮ್ಮದು ಮಂಡೇಲಿಂದ ಡ್ಯೂಟಿ ಚಾಲೂ ಆಗ್ತದ, ನಾಡೋದ್ನು ಚಾಲೂ ಆಗ್ತದ, ನಮ್ಮದು ಚಾಲೂ ಆಗ್ತದ. ಸೊ ಅದಕ್ಕೆ ಇವತ್ತು ಶನಿವಾರ, ಬ ನಾಳೆ ಆಯ್ತಾರದ, ಇವತ್ತು ರಾತ್ರಿ, ನಾಳೆ ದಿನ, ನಾಡ್ದ ನಾಳೆ ರಾತ್ರಿ, ನಾಳೆ ರಾತ್ರಿ ತನ ಟೈಮ್ ಅದ. ಅಟ್ರದಾಗ ಹೋಗಿ ಮುಟ್ಬೇಕಲ್ಲ ಊರಿಗೆ. ಸೋಮವಾರಲಿಂದ ಕಾಯಕವೇ ಕೈಲಾಸ ಅಂದರು ಬಸವಣ್ಣ ಅದರಂತೆ ನಡೆದರು ನಮ್ಮ ನಡೆದಾಡೋ ದೈವ ಸಿದ್ಧಗಂಗಾ ಶ್ರೀಗಳು. ನಾವು ಅದಕ್ಕೆ ಕಾಯಕ ಮಾಡ್ಬೇಕಲ್ರಿ, ಕಾಯಕ ಮಾಡ್ರೆ ರೊಕ್ಕ ಬರ್ತಾವ, ಅದಕ್ಕೆ ಹೋಗ್ಬೇಕಂತ. ಅದಕ್ಕೆ ಲಾಸ್ಟ್ ಇಪ್ಪತ್ತು ದಿನ ಟ್ರಿಪ್ ಫೈನಲ್ ಕೇದಾರನಾಥ ದರ್ಶನ ಮುಗಿಸ್ಕೊಳಕ್ಕೆ ಬಂದೆವು. ಇದು ಪೆಟ್ರೋಲ್ ಬಂಕ್ದಾಗ ಮಲ್ಕೋಬೇಕಲ್ಲ, ಫುಲ್ ನಿದ್ದೆ ಹೊಂಟದ. ಯಾಕಂದ್ರೆ ನಿನ್ನ ರಾತ್ರಿ ನಿದ್ದೆ ಬರೋಬರಾಗಿಲ್ಲ, ಅದಕ್ಕೆ ಸ್ವಲ್ಪ ಏನಂದ್ರೆ ಒಟ್ಟ ಗಾಡಿ ನಡ್ಸೋದೇ ಆಗಲ್ಲ ಅದ, ತಣ್ಣಗೆ ಗಾಳಿ ಬಿಟ್ಟದ, ನಿವಾಂತ ಮಕ್ಕೊಂತ. ಅದಕ್ಕೆ ನಾಳೆಗೆ ಆಯಿತು, ನಾಳೆ ಹೋಗೋದು, ಇಲ್ಲ ನಾಡಿದ್ದು ಹೋಗೋದು ಆಕ್ರಿಗೆ. ಎಲ್ರಿಗೂ ಬಾಯ್, ಗುಡ್ ನೈಟ್.
ಗುಡ್ ಮುಂಜಾನೆ. ನಿನ್ನೆ ನಾವು ರಾತ್ರಿ ಬಂದು ಮುಕ್ಕೊಂಡಿದ್ದೇವಲ್ಲ, ಸೊ ಇದು ಪೆಟ್ರೋಲ್ ಬಂಕ್ದಾಗ ಸುಸ್ತಿ. ಈಗ ಟೈಮ ಏಳು ಆಗ್ಯದ, ಏಳುವರೆ. ಇವತ್ತು ನಾನು ಮಲ್ಕೊಂಡು ಎದ್ದೆ. ರೈಟ, ಬರ್ರಿ ನೋಡ್ರಿ. ಮತ್ತೆ ಇವತ್ತೊಂದು ಸಾವಿರ ಕಿಲೋಮೀಟ್ರ್ ಬೈ ರೈಟ್.
ಇಲ್ಲಿ ನೋಡ್ರಿ, ಯಾರೋ ಒಬ್ಬ ಒಂದು ದನ ಕಾಯ್ಸ್ಕೊಂಡು ಹೋಗ್ಯಾನ. ಯಾರೋ ಹೈಸ್ಯಾರ ಹೈಸ್ಯಾರ ಅದಕ್ಕೆ ಯಾರೋ ಅದು ಓಡ್ಸೋಣಮ್ಮ ನಾಡು. ನೀರು ನೀರು ಹಾಕೋಣ. ಎಲ್ಲದು ಸೈಡಿಗೆ ಹಾಕ್ಬೇಕು, ಸೈಡಿಗೆ ಹಾಕ್ಬೇಕು ಅದಕ್ಕೆ. ಲಾರಿದವನೇ ಹಾಯ್ಸಿರ್ಬೇಕು, ಲಾರಿದವನೇ ಹಾಯ್ಸ್ಯಾನ ಯಾರ ಇವತ್ತಲ್ಲ ಮಾಡೋದು.
ಹಂಗೆ ಎತ್ ಬಡ್ದು ಹಂಗೆ ಎತ್ತ ಏ ಹಂಗಿರಲ್ಲ.
ಬೇಕಾದ್ರೆ ದಂಡೀರಿ ಹಾಕ್ತೀವಲ್ಲ ಅದಕ್ಕೆ. ಹೂ ಏ ಇಲ್ಲ, ಅದು ಒಟ್ಟು ಖಾಲಿ ಹೇಳಕ್ ಬರ ಅದಕ್ಕೆ. ಕೊಂತು ಲಾರಿ ಲಾರಿ ವಾಲ ಮಾರೆ. ನೀರ್ ಹಾಕಮ್ ನೀರ್ ಮಾರಿ ಮ್ಯಾಗ.
ಫುಲ್ ಜಾರ್ಕೊತ ಬಂದಾರ.
वो कौन मारे क्या लारी वाला मारे?
मतलब ऐसे कैसे उठा के उधर कर लो।
हाँ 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 उधर उस तरफ डालेंगे।
नहीं उठा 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 उठा।
ಎರಡು ಕಾಲು
हाँ लगा ताकत।
लगा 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 लगा। कड़ी ಕೂಡ್ಸು ಕಡಿ ಕೂಡ್ಸು ಬಂದು. हाँ क्या
इसका हम क्या करेंगे?
तो दवाई ववाई है?
नहीं दवाई इसका नहीं यार, इसको नहीं सिद्धू। पानी डाले था बेता डाले।
छोड़ छोड़ छोड़। हेलो।
ಪಾಟ್ ನೀರು ಹಾಕ್ಬಾರ್ದಂಗ ಅಲ್ತ ಬಿಡು. ನಡ್ರಿ. ನಾ ರೋಮೆ
आप
ನಮ್ಮ ಕೈಲೇನು ಸೈಡಿಗೆ ಹಾಕಾಯ್ತು ಹಾಕಿದೆವು. ನಡ್ಬರ್ಕ ಹೊಂಟದ. ಅದಕ್ಕೆ ಅಂತ ಎಂ ಪಿದಾಗ ಈ ಮಧ್ಯಪ್ರದೇಶದಾಗ ದನಗಳು ಜಾಸ್ತಿ ಅವ, ರೋಡ್ ಮ್ಯಾಗೆ ಇರ್ತಾವು. ಸ್ವಲ್ಪ ನೋಡಿ ಮಾಡಿ ಬರ್ಬೇಕಪ್ಪ. ನಗುಣ ಲಾರಿ ಗುತ್ತು ಓಕೆ, ಲಾರಿ ಹಾಯ್ಸ್ಕೊಂಡು ಹೋಗ್ಯಾನವ, ಹಿಂದೆ ಹೊಡ್ದಂಗೆ ಕಾಣ್ತಾನ ಲಾರಿದವ. ಸೊ ಈಗ ಟೂ ವೀಲರ್ ನಾವು ಬರ್ಬೇಕಾದ್ರೂ ಸ್ವಲ್ಪ ನೋಡಿ ಮಾಡಿ ಬರ್ರಿ. ರಾತ್ರಿನೂ ಬಾ ರಾತ್ರಿನೂ ರೋಡ್ ಮ್ಯಾಗ ಮಕ್ಕೋತಾವು. ಅದಕ್ಕೆ ಯಾರೋ ಹೊಡೆದಾರ, ಅಲ್ಲಿ ನಡು ರೋಡ್ ಬಿದ್ದಿತ್ತು. ಈಗ ಅದಕ್ಕೆ ಕಂಟ್ರೋಲ್ ಆಗಲ್ಲ, ಲಾರಿಗೆ ಬಂದು ಅಂತೇಳಿ. ಸೊ ಅದಕ್ಕೆ ಅಂದಿಸ್ ನಾ ಇಬ್ಬರು ಮೂವರು ನಿಂದ್ರಿಸಿ ಸೈಡಿಗೆ ಹಾಕಿ ನಮ್ಮ ಕೈಲಿ ನೀರು ಹಾಕಿದ್ದು ನೀರು ಹಾಕಿದೆವು. ಇಲ್ಲೇನು ದವಾಖಾನೆ ಮನೆ ಏನೂ ಕೊನೆಯಿಲ್ಲ ನಮಗೆ ಇಲ್ಲಿ. ಸೊ ಜಿಂದ ಅದ ಆರಾಮ್ ಸ್ವಲ್ಪ ರೆಸ್ಟ್ ಮಾಡ್ಬೋದು. ರೆಸ್ಟ್ ಮಾಡ್ತಂದ್ರೆ ನಾನೇ ತಾನೇ ಮುಂದೆ ಇದಾಗುತ್ತೆ. ಸೊ ನೋಡ್ರಿ ಪಾಪ ಯಾವ ವಯಸ್ಸನ್ನು ಅವನು ಏನು ಮಾಡ್ತಾ, ಅವನು ದನಗಳು ಹಿಂಗೆ ಅಡ್ಡ ಬಂದಿರ್ತಾವ ಪಾಪ, ಅವ್ರ ಲಾರಿ ಇರ್ತದ ಕಂಟ್ರೋಲ್ ಆಗ ಹೊತ್ತು ಹೊಡ್ದಾನ. ಇರ್ಲಾರ್ರಿ, ಎಲ್ಲ ಅವನ ಇಚ್ಛೆ, ಬದುಕು ಸಾವು ಎಲ್ಲ ಅವನ ಕೈದಾಗೆ. ನಮ್ಮ ಕೈಲಿ ಎಷ್ಟು ಆತ ಅಷ್ಟೇ ಮಾಡ್ಬೇಕು. ಇಲ್ಲಿ ನೋಡ್ಗ ರೋಡ್ ಮ್ಯಾಗ ಹಿಂಗೆ ಹೋತಾವ ದನಗಳು, ಒಂದ್ರ ಗೊತ್ತೂ ಆಗಲ್ಲ, ಪಟ್ಟನೆ ಬಂದಿಲ್ಲ ಅವು ಲಾರಿಗಳು ಬ್ರೇಕ್ ಸಿಸ್ಟಮ್ ನಿಂತ ಸಲ್ಲ ಹೊಡಬಿಟ್ಟದು ದನಗಳು. ಎಂ ಪಿದಾಗ ರೋಡ್ ಮ್ಯಾಗ ತಿರುಗಾಡ್ತಾವ ಒಬ್ಬ ದನಗಳು. ಇಲ್ಲಿ ಮೋಸ್ಟ್ ಡೇಂಜರ್. ಇಲ್ಲಿ ದನಗಳು ನೋಡಿಲ್ಲ ರೋಡ್ ಮ್ಯಾಗ ಎಲ್ಲಿ ಆ ಡಿವೈಡರ್ ಮ್ಯಾಗೆ ಮಕ್ಕೋತಾವ ರಾತ್ರಿ ಮುಂಜಾನೆ ಎಲ್ಲ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಹಿಂಗೆ ತಿರುಗಾಡ್ತಾವ.
ಮುಂಜಾನೆ ಪೆಟ್ರೋಲ್ ಬಂಕ್ ಎದ್ದು ಒಂದು ಎರಡುನೂರು ಕಿಲೋಮೀಟ್ರ್ ಸ್ಟಾಪ್ ಮಾಡಿದ್ವು. ಜಲ್ಸಾ ರೆಸ್ಟೋರೆಂಟ್ ಆ್ಯಂಡ್ ರೆಸಾರ್ಟ್ ಅಂತ. ರೆಸ್ಟೋರೆಂಟ್ದಾಗ ರೆಸಾರ್ಟ್ ಏನು ಬೇಡ, ರೆಸ್ಟೋರೆಂಟ್ದಾಗ ಏನಾರು ನಂಬರ್. ಆಹಾ ಆಹಾ, ಫುಲ್ ಮಸ್ತ್ ಮನಗಂಡು ದೊಡ್ಡದೇ ಅದ ರೆಸಾರ್ಟ್. ಅಲ್ಲಕ್ಕೆ ಒಳಗೇನು ಹೋಮ್ ಸ್ಟೇ ಏನಿಲ್ಲಿ ಇದ್ದಿರ್ಬೇಕಪ್ಪ. ಟೈಮೇ ನೀರು ಕೂಡ ಮತ್ತೆ ನಿಂದಿರ್ಸಿ ಚಲೋ ಒಂದು ಎರಡು ಗಂಟೆ ವೇಸ್ಟ್ ಮಾಡಿದ್ರು ಇಬ್ರು ಕೂಡಿ. ಹ್ಞೂ ಇವರಿಬ್ಬರು ಇವತ್ತು ಟೈಮ್ ವೇಸ್ಟ್ ಮಾಡಕ್ಕೆ ನಂಬರ್ ಒನ್ ಹೇಳಿದೆ.
ಏನೇ ಅಲ್ಲಿ ಎಲ್ಲ ನಮ್ಮ ಮೇಲೆ ಬರ್ತದ, ನಾವು ಸಹಿಸ್ಕೋತೀವಿ, ಎಲ್ಲ ಒಳ್ಳೆಯದು.
ತಪ್ಪಲ್ಲಕ್ಕೆ ಎಲ್ಲಿ ನಡ್ಸಿತ್ತ ಆಟ ಸಾಕಟ್ ನೀವು ನಮ್ಮ ಫೋನ್ ಮಾಡೋ ಕೊಡೋರು, ಏ ಮನೆಗೆ ಹಚ್ತಾರೋ ಯಾರಿಗೆ ಹಚ್ತಾರೋ, ಇಲ್ಲ ಲಗ್ನ ಇಲ್ಲ ಮುಂಜಿಲ್ಲ ಏನೂ ಇಲ್ಲ, ಹೀಗೆ ಲೈವ್ ಹೀಗೆ ಫೋನ್ದಾಗ ಅಂದ್ರೆ ಏನು ಹೇಳ್ತಾರ?
ಎರಡು ಗಂಟೆ ಎರಡು ಗಂಟೆ ಲೈವ್, ಎರಡು ಗಂಟೆ ಅದು ಲೈವ್ ಬಂದಾಗ ಫೋನ್ ನೋಡೋದು ಮತ್ತೆ ಹೆಂಗೆ ನೋಡ್ಬೇಕು ಅಣ್ಣ?
ಹಾಂ
ನಿಮ್ಮ ಲೈವ್ ನೋಡ್ಬೇಕು, ನಿಮ್ಮ ಅಭಿಮಾನಿ ಇದ್ದೀವಿ.
ನಡ್ರಿ ಈಗ ಇಲ್ಲಿಂದ ಇದು ರೆಸಾರ್ಟ್ ಅದ, ರೆಸಾರ್ಟ್ ಹೋಟೆಲ್ ಹೋಗಿದ್ದೆವು. ಕೂತು ಸ್ವಲ್ಪ ಸಣ್ಣ ಕೂಲರ್ ಹಚ್ಚಿರಲ್ಲ, ಕೂಲರ್ ಹಚ್ಚಿರಲ್ಲ ಕೂತು ನಾವು ಟೈಮ್ ಹೋಯ್ತು ಒಂದು ಎರಡು ತಾಸು ಇಲ್ಲೇ. ನಡ್ರಿ ಸೀದಾ ಬಿಸಿಲ ಇದು ಟೆಂಪಿ ದಾಟದೆ ಒಂದರ. ಇವತ್ತು ಟೈಮ ರಾಂಗ್ ಟೈಮ್ ಹೊಂಟಿದ್ದೇವೆ ನೋಡು, ಯಾಕಂದ್ರೆ ಇವತ್ತನ ಸ್ಟಾಪ್ ಮಾಡಿರ್ತೀವಿ ಹನ್ನೆರಡುವರೆಗೆ. ನಾವು ನಾಗ್ಪುರ ತನಕ ಹೋಗಿ ಸ್ಟಾಪ್ ಮಾಡ್ಬೇಕಾಗಿತ್ತು, ಇಲ್ಲೇ ಮಾಡಿದೆ. ಈಗ ಮದಕ್ಕೆ ಬಿಸಿಲಾಗ ಹೊಂಟಿದ್ದೇವೆ ನೋಡ್ರಿ.
ಸೊ ಎಷ್ಟೊತ್ತು ಬಿಸಿಲಿತ್ತಲ್ಲ, ಬಿಸಿಲಿದ್ದ ಸಲ ಒಂದು ಧಾಬಾದಾಗ ಹೋಗಿ ಸ್ವಲ್ಪ ಊಟ ಮಾಡಿ ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ. ಸೊ ಈಗ ಐದು ಸೊ ಐದೂವರೆ ಈಗ ಟೈಮ. ಸೊ ಈಗ ಬಿಟ್ಟಿದ್ದೇವೆ ಇಲ್ಲಿಂದ. ಈಗ ನೈಟ್ ಪೂರ್ತಿ ಹೋಗ್ಬೇಕು, ನೈಟ್ ಮೂರು ನಾಲ್ಕರ ತನಕ ನಡೆಸ್ಬೇಕಲ್ಲತ್ತಿದ್ದೇವೆ. ಸೊ ಈಗ ನಾಲ್ಕು ನಾಗ್ಪುರ್ನ ಒಂದು ಅರವತ್ತು ಕಿಲೋಮೀಟ್ರ್ ಎಪ್ಪತ್ತು ಕಿಲೋಮೀಟ್ರ್ ಅದ, ಅದಕ್ಕೆ ನಡೀತಿದ್ದೆವು. ಸೊ ನಾಗ್ಪುರ ಸ್ವಲ್ಪ ಎಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಚಾಯ್ ಕುಡ್ದು ಅಲ್ಲಿಂದ ಬಿಟ್ಬಿಡಮಿ ಬರ್ರಿ. ಈಗ ಇಲ್ಲಿ ನೋಡ್ರಿ ನಾಗ್ಪುರ್ ಸನಿ ಸನಿ ಬರ್ನ ಫುಲ್ ಮಳೆ ಚಾಲೂ ಆಯ್ತು. ಮಳೆ ಚಾಲೂ ಆಯ್ತು, ನಾವೇ ಮಾಡಿದೆವು ರೇನ್ಕೋಟ ಎಲ್ಲ ನಿಂದ್ರಿಸಿ ರೇನ್ಕೋಟ ರೈನ್ ಪ್ಯಾಂಟ ಎಲ್ಲ ಹಾಕೊಂಡು. ಸೊ ಹಾಕೊಂಡು ಬಳಕ ಗಾಡಿ ನಡೋ ಟೈಮಿಗೆ ಮಾಡ್ತು ಮಳಿನೇ ಕಮ್ಮಿ ಆಯ್ತು ಇಲ್ಲಿ. ಸೊ ಹಿಂಗೆ ನೋಡ್ರಿ ಮಳೆ ಬರ್ತದಂತ ನಾವು ಎಲ್ಲ ಹಾಕೊಂಡಿರ್ತೇವೆ, ಹಾಕೊಂಡ್ ಬಳಕ ಮುಂದೆ ಮಳಿನೇ ಇರಲ್ಲ. ಯಾವತ್ತೂ ಮಳೆ ಇರಲ್ಲ ಅಂತ ಹಾಗೆ ಹೋಗಿರ್ತೇವೆ, ಪೂರ್ತಿ ಒಯ್ದೋಗಿರ್ತದೆ. ಈ ಪೈ ನಮ್ಮ ರೈಡಿಂಗ್ ಪರಿಸ್ಥಿತಿನೇ ಹಿಂಗೆ ಇರ್ತದೆ, ಏನು ಮಾಡಪ್ಲೆ ಇಲ್ಲ. ಸೊ ಅಂತೂ ಅಂತೂ ಅದೆಲ್ಲ ಮಳೆ ಅಂತೂ ರೈಡ್ದಾಗ ಮಳೆ ಬಂತು ಅಂತೂ ಅಂತೂ ಭಾಳ ಖುಷಿ ಅನ್ನಿಸ್ತು. ಸೊ ನೋಡ್ರಿ ಈಗ ಹೋಗಮ್ ಕತ್ಲೆ ಆಲಕತ್ತು.
ಅಂತೂ ಒಂದು ಪ್ಯೂರ್ ವೆಜ್ ಹೋಟೆಲ್ ಸಿಕ್ತು, Balaji Santosh family dhaba, hundred percent veg. ಹಾಂ ಬರ್ರಿ ನಡು ಅಪ್ಪು ಬಾಪ ಕಿಲೆ ಕೊಡಂಬ.
ಕಲಬುರಗಿ ಇನ್ನೂ ಎರಡುನೂರ ಎರಡುನೂರ ಐವತ್ತು ಕಿಲೋಮೀಟ್ರ್ ಅದ. ಅದಕ್ಕೆ ನಮ್ಮ ಮನೇಲಿ ನಿದ್ದೆ ನಮ್ಗೆ ನಿದ್ದೆ ಹೊಂಟಿರ್ತದೆ ಮಾಡೋದು. ಸೊ ಇಲ್ಲಿ ಕ್ಯಾಂಪಿಂಗ್ ಹಾಕಿದೆವು ಒಂದು ಪೆಟ್ರೋಲ್ ಬಂಕ್ದಾಗ. ಅದಕ್ಕೆ ಇನ್ನೊಂದು ಮೂರು ನಾಲ್ಕು ಗಂಟೆ ಮಲ್ಕೊಂಡು ಮುಂಜಾನೆ ಹೋಗ್ಬೇಕಂತೇಳಿ ರೆಡಿ ಆಟವಾಗಿದ್ದು ಪ್ಲ್ಯಾನ್ ಮಾಡಿದೆವು. ಸೊ ಈಗ ಕ್ಯಾಂಪಿಂಗ್ ಹಾಕಿ ಇಲ್ಲೇ ಮಲ್ಕೊಂಡು ಬೆಳಿಗ್ಗೆ ಮತ್ತೆ ಸಿಗ್ತೈತೆ ಅಲ್ಲಿ. ಬಾಯ್ ಎಲ್ರಿಗೂ, ಗುಡ್ ನೈಟ್.
ಸೊ ನಿನ್ನೆ ರಾತ್ರಿ ಬಂದು ಮಲ್ಕೊಂಡಿದ್ದೇವೆ ಪೆಟ್ರೋಲ್ ಬಂಕ್ದಾಗ. ಸೊ ಈಗ ಫುಲ್ ಪ್ಯಾಕೇಜ್ ಮಾಡಿ ಕಂಟಿ ರೆಡಿ ಆಗಿದ್ದೆವು ನೋಡ್ರಿ. ಸೀದಾ ಇನ್ನೊಂದು ಎರಡುನೂರು ಕಿಲೋಮೀಟ್ರ್ ಅದ ನಮ್ಮೂರ, ಹೋಗ್ಬಿಡಮ್ ಪಟ್ಟನೆ. ನೀವು ಬರ್ತೀರಿ ಅಣ್ಣ ಹೋಲಿ? ಯಾಕ ಹೇಳ್ರಿ, ಹಿಂಗೆ ಹೇಳ್ರಿ ಹೇಳ್ರಿ.
ಕರ್ನಾಟಕಕ್ಕೆ ಸ್ವಾಗತ, ಕರ್ನಾಟಕ ಎಲ್ಲರಿಗೂ ಸ್ವಾಗತ. ನಮ್ಮ ಕರ್ನಾಟಕ ಬಾರ್ಡರ್ ಬಂತು. ಈಗ ಕರ್ನಾಟಕದಾಗ ಇದ್ದೇವೆ ನಾವು. ಕಲಾ ಆ ಪಾಸಿಂಗ್ ನೋಡಿ ತಲೆ ತೆಗಿಯು R J U K U P M M P D L ಇವೆಲ್ಲ ನೋಡಿ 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 ಸಾಕಾಯ್ತು. ಕೆ ಒಂದೂ ಕಾಣ್ತಿದ್ದಿಲ್ಲ ಬೋರ್ಡಲ್ಲಿ. ನಮ್ಮನೆ ನೋಡ್ಬೇಕು ಹೊಳ್ಳಿ ನಾವು ತಿರುಗಿ ಕೆಗಳು. ಅದಕ್ಕೆ ಊರಿಗೆ ಬಂದೇವು, ಭಾಳ ಖುಷಿ ಅನ್ಸುತ್ತದ. ಬರ್ರಿ ಈಗ ಫಸ್ಟ್ ಊರಿಗೆ ಹೋಗಿ ಚಾ ಕುಡಿಯಮ್ಮ ಎಲ್ರು ಅಂತಲ್ಲಿ. ಚಾ ಒಂದು ನೂರು ಕಿಲೋಮೀಟ್ರ್ ಹಿಂದೆ ಚಾ ಕುಡಿಯಮ್ಮ ಅಂತೇಳಿ ನಾ ಅದು ಆಂಧ್ರ ಚಾ ಬ್ಯಾಡ ಚಂದ ಮತ್ತೆ ಬರಬರ ಹತ್ತಾರ ಅಲ್ಲಿ, ನಮಗೆ ಇಲ್ಲೇ ಹತ್ತು ಚಲೋ, ನಮ್ಮ ಕರ್ನಾಟಕ ಚಲೋ ಕುಡಿಯಮ್ಮ ಅಂತೇಳಿ ಮಾಡ್ದೆ. ಒಂದು ಐವತ್ತು ಕಿಲೋಮೀಟ್ರ್ ಹ್ಯಾಂಗೆ ದಾಟ್ರೆ ಆಯ್ತು, ನಾವು ಹೋಗ್ತದ ತೆಲಂಗಾಣ ಹೋಗ್ತದ ಕರ್ನಾಟಕ ಬರ್ತಾರೆ. ಹುಮ್ನಾಬಾದಕ್ಕೆ ಕರ್ಕೊಂಬಂದೀನಿ. ಅಲ್ಲಿ ಹುಮ್ನಾಬಾದಕ್ಕೆ ಇಲ್ಲಿ ನೂರು ದಾಬಾ ಅಂತದಲ್ಲ, ಇಲ್ಲ ಸ್ವಲ್ಪ ಚಾ ಕುಡ್ದು ನಮ್ಮ ಸಂಚಾರಿ ಅವ್ರ ಗಾಡಿ ಬಂದಾರಲ್ಲ ಸಂಚಾರಿ ಅವರು. ಸಂಚಾರಿ ಸಂಗಮೇಶ್ ಅವರಿಗೆ ನಮಸ್ಕಾರಗಳು. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಬಿಟ್ಟು ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಖುಷಿಯಾಯಿತು ನಿಮ್ಮನ್ನು ಭೇಟಿಯಾಗಿ.
ನೆಕ್ಸ್ಟ್ ಬಿಜಾಪುರ ಸಿದ್ದೇಶ್ವರ ಮಠದ ಪೀಠಾಧಿಪತಿಯಾದಂತ ಮಲ್ಲು ಅಣ್ಣ.
ನೋಡ್ರಿ ಈಗ ಕಲಬುರಗಿಗೆ ನಾವು ಒಂದೆರಡು ಒಳ್ಳೇದು ಮಾತಾಡ್ರು ಆ ಬರಲ್ಲ ಬಾಜುದವರಿಗೆ, ಏನು ಮಾಡಪ್ಲೇ ಇಲ್ಲ. ತಮಾಷೆ ರೈಟ್ ಬಾರಿ ಮತ್ತೆ ಸಿಗಮ್ರಿ. ಬರ್ರಿ ಅವರ ಕಲಬುರಗಿ ಬಂದ್ರ ಅಂದ್ರೆ ರೈಟ್ ಬಲ್ರಂದ್ರ ಕೊಡ್ರಿ. ರೈಟ್ ಬಾರಿ ಬಾ ನೋಡು. ಸೊ ನಡ್ರಿ ಈಗ ಸೀದಾ ನಮ್ಮ ಕಲಬುರ್ಗಿಯ ನನ್ನ ಪಯಣ. ಈಗ ಮೊನ್ನೆ ಕೇಳಿ ಇಲ್ಲಿ ಶಿವನ್ ಟೆಂಪಲ್ ಬಲ್ಲಿ, ಮೊನ್ನೆ ಕೇಳಿ ಶಿವನ್ ಟೆಂಪಲ್ ನೋಡ್ರಿ ಹಂಗದ. ಬರ್ರಿ ಬರ್ತಾರೆ ಬರ್ತಾರೆ. ಸೊ ಓಂ ನಮಃ ಶಿವಾಯ. ಪರಮಾತ್ಮ ದರ್ಶನ ಆಯ್ತು. ಫಸ್ಟ್ ಬರತ್ಲೇನೆ ಪರಮಾತ್ಮಂದು ನೋಡ್ರಿ. ಸಿ ಇವರು ಹಳ್ಳಿ ಕೆಡ ಶಿವನ ಹತ್ರ ಗುಡಿ ಟ್ರಸ್ಟ್ ಅದವರು. ಪಾಪ ಅವರು ನಮಗೆ ಯಾವಾಗ ಬಂದಾಗ ಸಿಗ್ತಾರ ಹಂಗೆ. ಸೊ ಅದಕ್ಕೆ ಪರಮ ಇದಕ್ಕೂ ಬಂದಿತ್ತು ಟ್ರಸ್ಟ್ ಕಡೆಯಿಂದ ಸ್ವಲ್ಪ ಒಂದು ಶಾಲು ಹಚ್ಚಿ ನಮ್ಗೆ ಭಾಳ ಖುಷಿ ಆಯಿತು. ಬರ್ತಲೇ ಪರಮಾತ್ಮ ದರ್ಶನ ಇಲ್ಲೂ ಆಯ್ತು ಅಂತೇಳಿ ಒಳ್ಳೇದಾಗಲಿ ಅವ್ರಿಗೆ. ನಮ್ಮ ಕಲಬುರಗಿ ಔಟ್ರಿಂಗ್ ರೋಡ್ ಬಂದೇವು ಈಗ ಸಿಟಿ ಒಳಗೆ ಎಂಟ್ರಿ ಆಗಬೇಕು. ಸೊ ನೋಡ್ರಿ ನೋಡ ಗಾಡಿ ನೋಡ ಊರ ಅವು ಎದುರು ಬಂದಿರಂದ್ರ ನೋಡ್ರಿ ಕಲಬುರ್ಗಿ ಸಿಟಿ ಒಳಗೆ ನೋಡ್ರಿ. ಅಂದ್ರೆ ಸ್ವಲ್ಪ ತಣ್ಣಗ ಅಂತೀರಿ, ಮಳೆ ಬರುತ್ತೆ ಸ್ವಲ್ಪ ಯಾಕೋ.
ಸೊ ಅಂತೂ ನಮ್ಮ ಕಲಬುರಗಿ ಬಂದು ಈಗ ಶರಣಬಸಪ್ಪನ ಗುಡಿಗೆ ಬಂದು, ಯಾಕಂದ್ರೆ ನಾವು ಸ್ಟಾರ್ಟ್ ಮಾಡೋದ್ನು ನಮ್ಮ ಶರಣಬಸಪ್ಪನ ಗುಡಿಲಿಂದ, ಎಂಡ್ ಮಾಡೋದ್ನು ನಮ್ಮ ಶರಣಬಸಪ್ಪನ ಗುಡಿಲಿಂದ. ರೈಡ್ ಎಲ್ಲೇ ಮಾಡಿದ್ರು ನಮ್ಮ ಶರಣಬಸಪ್ಪ ಶರಣಬಸವೇಶ್ವರ ಆಶೀರ್ವಾದ ತೊಗೊಂಡೇ ನಾ ಇಲ್ಲಿಂದ ಪ್ರಯಾಣ ಮಾಡ್ತೀನಿ. ಸೊ ಈಗ ನಮ್ಮ ಫ್ರೆಂಡ್ಸ್ ಅದು ಬಂದಾರತ್ತಲ್ಲಿ ಯಾರು ಬಂದ್ರು ನಮ್ಮ ನೋಡ್ರಿ, ಅವ್ರಿಗೆ ಇಷ್ಟು ಭೇಟಿಯಾಗಿ ಸೊ ಅಲ್ಲಿಂದ ಸೀದಾ ಮನೆಗೆ ಹೋಗಮಂತ ಈಗ ಬರ್ರಿ ಈಗ. ಸೊ ಇಲ್ಲಿಂದೇ ಹೋಗಿದ, ಈಗ ಇಲ್ಲೇ ಬಂದ, ಇಲ್ಲಿ ಬಂದು ಎಂಡ್ ಮಾಡ್ದ. ಶರಣಬಸಪ್ಪ ನಿನ್ನ ಆಶೀರ್ವಾದ ಸುಖವಾಗಿ ಹೋಗಿ ಬಂದೆವು. ಸೊ ನಿನ್ನ ಸದಾ ನಿನ್ನ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ ಅಂತೀನಿ.
ಮತ್ತು ಮತ್ತೆ ಅಣ್ಣ ನಮಸ್ಕಾರ ರೀ. ಆಯ್ತು ಅಲ್ಲಿ ಅಣ್ಣ.
ಸರ್ ನಮಸ್ಕಾರ. ಚಲೋ ಆಯ್ತು ಸರ್, ಭಾಳ ಹೈರಾಣ ಅದಾರ.
ನಮಸ್ಕಾರ ಅಣ್ಣ, ನಮಸ್ಕಾರ ರೀ.
ನಿಮಗೆ ಹೈರಾಣ ಆಗಿರ್ಬೋದು ಡಬಲ್.
ಇಲ್ಲ ಅಣ್ಣ, ಹೇಳಣ್ಣ.
ಭಾಳ ಹೈರಾಣ ಆದ್ರಪ್ಪ. ಆ ಗುಡ್ಡ ಮೇಲೆ ಬೈದ ಸೊಟ್ಟಿದಿತ್ರ ಅದು ಟಾಪ್ ರೀ.
ಹಾಂ, ಸೆವೆಂಟೀನ್ ಟ್ವೆಂಟಿ ತನ ಅಣ್ಣ ಅದು.
ಸೊ ಈಗ ಆಕಾಶ, ನಾನು, ಅನಿಲ ಕೂಡಿ ದರ್ಶನ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಹಂಗೆ ಶರಣಬಸಪ್ಪ ಒಂದು ಎರಡು ಟೈಮ್ ಹೊಡೆದು ನಮ್ಮ ದೋಸ್ತರೆಲ್ಲ ಬಂದು ನಮಗೊಂದು ಸ್ವಲ್ಪ ಸನ್ಮಾನ ಮಾಡಿದ್ರು. ಸೊ ತುಂಬ ಖುಷಿ ಅನ್ನಿಸ್ತಾ ನಮ್ಮ ದೋಸ್ತರು ಬಂದು ನನಗೆ ಬಿಟ್ಟು ಪ್ರತಿ ಸಲನೂ ಹೋಗ್ಬೇಕಾದ್ರೂ ಬರ್ತಾರೆ, ಬರ್ಬೇಕಾದ್ರೂ ಬರ್ತಾರೆ. ಅವ್ರದ್ದೊಂದು ಸಪೋರ್ಟಿಂದ ಇತ್ತು ಹುಮ್ಮಸ್ಸ. ಓಕೆ, ಬಾಯ್ ಎಲ್ರಿಗೂ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಮತ್ತೊಂದು ದೊಡ್ಡ ಲಾಂಗ್ ಲಾಂಗ್ ರೈಡ್ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ, ನಮಸ್ಕಾರ.